Hello everyone, welcome back to my channel. This is Bhanu-Bhuvi Vlogs. ಈ ವಿಡಿಯೋದಲ್ಲಿ ಬೆಣ್ಣೆಯನ್ನು ಹೇಗೆ ತುಪ್ಪವಾಗಿ ಈಸಿಯಾಗಿ ಕನ್ವರ್ಟ್ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಇದು ಮನೆಯಲ್ಲೇ ಮಾಡಿಟ್ಕೊಂಡಿರುವಂತಹ ಬೆಣ್ಣೆ. ಇದನ್ನು ಕರಗಿಸ್ತಾ ಇದ್ದೀನಿ. ನಾವು ಹೇಗೆ ನಮ್ಮ ಮನೆಯಲ್ಲಿ ಬೆಣ್ಣೆನ ತುಪ್ಪ ಆಗಿ ಕನ್ವರ್ಟ್ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇಷ್ಟ ಆಯಿತು ಅಂತ ಹೇಳಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ಟಾರ್ಟಿಂಗಲ್ಲಿ ಇದು ಹಾಲಿನಂತೂ ನೊರೆ ಬರುತ್ತೆ ಫಸ್ಟು. ಸೊ ಆ ಟೈಮಲ್ಲಿ ಇವಾಗ ಇನ್ನೂ ಬೆಣ್ಣೆ ಕರಗ್ತಾ ಇದೆ, ಮಿಡಲಲ್ಲೆಲ್ಲ ಹಾಗೇ ಇದೆ. ನಾವು ಬೆಣ್ಣೆ ಕರಗಿಸೋದಕ್ಕೆ ಅಂತಲೇ ಒಂದು ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಬೆಣ್ಣೆ ಕರಗಿಸೋವಂಥ ಟೈಮಲ್ಲಿ ಚಿಟಿಕೆಯಷ್ಟು ಹಾಕಿದ್ರೂ ಸಾಕಾಗುತ್ತೆ. ಸೊ ಆ ಪೌಡರ್ ಇದು ತುಂಬ ತಿಂಗಳ ತನಕನೂ ಆಗುತ್ತೆ ನನಗೆ. ಇದು ಚಿಕ್ಕ ಬಾಕ್ಸ್ ಅಂತ ಅನ್ನಿಸ್ತಿರ್ಬೋದು, ಆದರೆ ಇದನ್ನು ಸ್ವಲ್ಪನೇ ಚಿಟಿಕೆಯಷ್ಟೇ ಹಾಕೋದ್ರಿಂದ ಇದು ತಿಂಗಳ ತನಕ ಆಗುತ್ತೆ. ಈ ಪೌಡರ್ನ ಹೇಗೆ ರೆಡಿ ಮಾಡಿದೆ ಅಂತಲೂ ವಿಡಿಯೋ ನೋಡೋಣ ಬನ್ನಿ. ಅಷ್ಟರಲ್ಲಿ ಬೆಣ್ಣೆ ಕರಗುತ್ತೆ. 3 ಟೇಬಲ್ ಸ್ಪೂನಷ್ಟು ಧನ್ಯ, 1 ಟೇಬಲ್ ಸ್ಪೂನಷ್ಟು ಮೆಂತ್ಯ, 4 ಲವಂಗ, 3 ಏಲಕ್ಕಿ ಇಷ್ಟನ್ನು ಹಾಕಿ ಫಸ್ಟು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ. ಅದಾದಮೇಲೆ ಅದನ್ನು ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡ್ಕೊತೀನಿ. ಜೊತೆಗೆ ಅದಕ್ಕೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಇಟ್ಕೊತೀನಿ. ಸೊ ಇದಿಷ್ಟನ್ನು ಮಿಕ್ಸ್ ಮಾಡಿ ಒಂದು ಸಲ ಇಟ್ಕೊಂಡ್ರೆ ಅದೊಂದು ತುಂಬ ದಿನ ಬರುತ್ತೆ. ಸೊ ಇದನ್ನು ಬೆಣ್ಣೆಗೆ ಹಾಕಿ ಅದನ್ನು ಕರಗಿಸಿದ್ರೆ ಸೊ ತುಪ್ಪ ತುಂಬ ಚೆನ್ನಾಗಿರುತ್ತೆ, ಘಮ್ ಅಂತ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಹಾಕ್ಕೊತೀನಿ. ಬೇಕು ಅದು ಸ್ವಲ್ಪ ಘಮ್ ಅಂತಿರಬೇಕು. ಬಿಸಿಯಾಗಿ ಇಲ್ಲಾಂದರೆ ಈಸಿಯಾಗಿ ಪೌಡರ್ ಆಗಲ್ಲ. ಸೊ ಹಾಗಾಗಿ ಇದನ್ನು ಪೌಡರ್ ಮಾಡಿಕೊಂಡ್ರೆ ತುಂಬ, ಇದು ಬಿಸಿ ಮಾಡಿಕೊಂಡ್ರೆ ಇದು ತುಂಬ ದಿನ ಹಾಳಾಗೋದು ಇಲ್ಲ. ಹಾಗೆ ಪೌಡರ್ ಮಾಡೋದಕ್ಕೂ ತುಂಬ ಈಸಿ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಇವಾಗ ಆಗಿದೆ ಇದು, ಇಷ್ಟೇ ಸಾಕು. ಇಲ್ಲಾಂದರೆ ತುಂಬ ಇದು ಮಾಡೋಕ್ಕೋದ್ರೆ ಅದು ಕರ್ಗಾಗ್ಬಿಡುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ 1/4 ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಬೆಣ್ಣೆ ಎಲ್ಲ ಕರಗಿದೆ. ಈ ಟೈಮಲ್ಲಿ ಪೌಡರ್ ಮಾಡ್ಕೊಂಡಿದ್ದೀವಲ್ವ, ಸೊ ಪೌಡರ್ನ ಚಿಟಿಕೆಯಷ್ಟು ಹಾಕಿದ್ರೂ ಸಾಕಾಗುತ್ತೆ. ಸೊ ಚಿಟಿಕೆಯಷ್ಟು ಹಾಕಬೇಕು. ಅರಿಶಿನ ಏನಾದರೂ ಪೌಡರ್ಗೆ ಆ್ಯಡ್ ಮಾಡಿಲ್ಲ ಅಂದರೆ ಈ ಟೈಮಲ್ಲಿ ಹಾಕೋಬೇಕಾಗತ್ತೆ. ಆ್ಯಡ್ ಮಾಡಿದರೆ ಹಾಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೊ ಯಾವಾಗ ಈ ಬಿಳಿ ನೊರೆ ಬಂದು ಎಲ್ಲ ಕರಗುತ್ತೆ ಆ ಟೈಮಲ್ಲಿ ಸ್ವಲ್ಪ ಲೋ ಸಿಮ್ಮಲ್ಲಿ ಇಟ್ಕೊಬೇಕಾಗತ್ತೆ ಗ್ಯಾಸನ್ನು. ಇಲ್ಲಾಂದರೆ ಅದು ಬೇಗ ಕರಗಾಗ್ಬಿಡುತ್ತೆ, ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಈ ಪೌಡರ್ನ ಹಾಕಿದ್ಮೇಲೆ ಅವಾಗವಾಗ ಸ್ವಲ್ಪ ಅದನ್ನು ತಿರುಗ್ಕೊತ ಇರಬೇಕಾಗತ್ತೆ, ಇಲ್ಲಾಂದರೆ ಅದು ಉಕ್ಕಿ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಲಿನಂಥ ನೊರೆ ಎಲ್ಲ ಹೋಗಿ ಇವಾಗ ನೀರಿನ ಗುಳ್ಳೆ ಬರುತ್ತಲ್ವ, ಆ ಥರದ ನೊರೆ ಸ್ಟಾರ್ಟ್ ಆಗಿದೆ. ಸೊ ಈ ಟೈಮಲ್ಲೇ ನಾವು ಗ್ಯಾಸನ್ನು ಆಫ್ ಮಾಡ್ಕೊಬೇಕು. ಇವಾಗ ಆಗಿದೆ. ಜೊತೆಗೆ ಇದು ಗಮ್ ಅಂತಿರುತ್ತೆ, ಅದರಲ್ಲೂ ಗೊತ್ತಾಗುತ್ತೆ ಆಗಿದೆಯಾ ಇಲ್ವಾ ಅಂತ. ಸೊ ಇಲ್ಲಾಂದರೆ ಇದು ತಕ್ಷಣ ಆಫ್ ಮಾಡ್ಕೊಂಡಿಲ್ಲ ಅಂದರೆ ಅದು ಸೀದೋಗ್ಬಿಡುತ್ತೆ. ಹಾಗಾಗಿ ಇದಾದಮೇಲೆ ಒಂದು ಸ್ಟ್ರೈನರಲ್ಲಿ ಯಾವ ಕಂಟೈನರ್ಗೆ ಹಾಕಿಡ್ತೀವಿ ಆ ಕಂಟೈನರ್ಗೆ ಸೋರಿಸಿ ಇಟ್ಕೊಬೇಕಾಗತ್ತೆ. ನೆಕ್ಸ್ಟು ಈ ತುಪ್ಪನ ಸ್ಟ್ರೈನರ್ ಯೂಸ್ ಮಾಡಿಕೊಂಡು ಕಂಟೈನರ್ಗೆ ಹಾಕಿಡ್ತಾ ಇದ್ದೀನಿ. ಇವಾಗ ಬಿಸಿ ಇದೆ. ಸೊ ಇದು ತಣ್ಣಗಾದ ಮೇಲೆ ಹೇಗಾಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ ಎಷ್ಟು ಮರಳು ಮರಳಾಗಿ ಬಂದಿದೆ ತುಪ್ಪ ಅಂತ. ತುಂಬಾ ಮರಳು ಮರಳಾಗಿದೆ. ಚಳಿ ಆದ್ರೂ ಅಷ್ಟೇನು ಗಟ್ಟಿಯಾಗಿಲ್ಲ, ತುಂಬ ಘಮ್ ಅಂತ ಇದೆ. I hope ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.